ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಎಲ್ಲರಿಗೂ ಇವತ್ತಿನ ಪುಣ್ಯಭೂಮಿ ಶೃಂಗೇರಿಯ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮುನ್ನ ಮನಸಾರೆ ಒಂದು ಸರ್ತಿ ಗುರು ಪರಂಪರೆಯನ್ನು ನೆನೆದುಕೊಳ್ಳೋಣ. ನೆನೆದುಕೊಂಡು ಆ ಗುರು ಪರಂಪರೆಯನ್ನು ನಾವು ಅತ್ಯಂತವಾದ ಭಕ್ತಿ ಶ್ರದ್ಧೆಗಳಿಂದ ನಮಿಸ್ತಾ ನಮ್ಮ ಈ ಒಂದು ಉಪನ್ಯಾಸದ ಇವತ್ತಿನ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಪ್ರಿಯ ಬಂಧುಗಳೇ, ಆದಿಶಂಕರ ಭಗವತ್ಪಾದಾಚಾರ್ಯರು ಶೃಂಗೇರಿಗೆ ಬಂದಿದ್ದಾರೆ. ಆ ಶೃಂಗೇರಿ ಋಷ್ಯಶೃಂಗರ ತಪೋಭೂಮಿಯಾಗಿದೆ. ಅಲ್ಲಿನ ಜನರು ಅತ್ಯಂತವಾದ ವೇದಾಧ್ಯಯನಾದಿಗಳನ್ನು ಮಾಡ್ತಾ, ನೂರಾರು ಯಜ್ಞಯಾಗಾದಿಗಳನ್ನು ಮಾಡ್ತಾ, ಬಂದಂತಹ ಅತಿಥಿಗಳನ್ನು ಅಭ್ಯಾಗತರನ್ನು ಸತ್ಕಾರ ಮಾಡ್ತಾ, ತುಂಬ ದೊಡ್ಡ ಧರ್ಮವನ್ನು ಮಾಡ್ತಾ, ಅಲ್ಲಿ ಪ್ರಶಾಂತವಾದ ವಾತಾವರಣದಲ್ಲಿ ಯಾವ ರೀತಿಯಾದ ತೊಂದರೆಯೂ ಇಲ್ಲದೆ ವಾಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತನ್ನು ಕಳೆದ ಸಂಚಿಕೆಯಲ್ಲಿ ನಾನು ತಮಗೆ ಹೇಳಿದ್ದೆ. ಹಾಗೆಯೇ ಅಲ್ಲಿ ಆದಿಶಂಕರರು ಸ್ವಲ್ಪ ದಿವಸ ಅಲ್ಲೇ ವಾಸ ಮಾಡಿದ್ರು. ಪ್ರಿಯ ಬಂಧುಗಳೇ, ನಿಮಗೆ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದಿಶಂಕರರು ಭೂಮಂಡಲದಲ್ಲಿ ಕಾಣಿಸ್ಕೊಂಡಂತಹದ್ದು ಮೂವತ್ತ ಎರಡು ವರ್ಷಗಳು ಮಾತ್ರ. ಆ ಮೂವತ್ತ ಎರಡು ವರ್ಷಗಳು ಎಂತಹ ಪ್ರತಿನಿತ್ಯವೂ ಒಂದೊಂದು ಘಳಿಗೆಯೂ ಒಂದೊಂದು ಕ್ಷಣವೂ ಎಷ್ಟು ಮುಖ್ಯ ಅಂತಾಗತ್ತೆ ನೋಡಿ. ಅಂತಹದ್ದರಲ್ಲಿ ಶೃಂಗೇರಿಯಲ್ಲಿ ಆದಿಶಂಕರ ಭಗವತ್ಪಾದಾಚಾರ್ಯರು ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದರು. ಅದಕ್ಕಾಗಿಯೇ ಚತುರಾಮ್ನಾಯಗ ಆ ಚತುರಾಮ್ನಾಯ ಪೀಠಗಳಲ್ಲಿ ಅತಿ ಮುಖ್ಯವೂ ಶ್ರೇಷ್ಠವೂ ಆದಂತಹದ್ದು ಶೃಂಗೇರಿ ಶಾರದಾ ಪೀಠ.
ಇಲ್ಲಿ ಆದಿಶಂಕರರು ಇದ್ದಾಗ ಏನನ್ನ ಮಾಡಿದರು ಅಂತ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ. ಅಧ್ಯಾಪಯಾಮಾಸ ಸಭಾಷ್ಯ ಮುಖ್ಯಾನ್ ಗ್ರಂಥಾನ್ ನಿಜಾಂಸ್ತತ್ರ ಮನೀಷಿ ಮುಖ್ಯಾನ್ ಆಕರ್ಣನ ಪ್ರಾಪ್ಯ ಮಹಾಪುಮಾರ್ಥಾನ್ ಆದಿಷ್ಟ ವಿದ್ಯಾಗ್ರಹಣೇ ಸಮರ್ಥಾನ್. ಇಲ್ಲಿ ಶೃಂಗೇರಿಯಲ್ಲಿ ಆದಿಶಂಕರರು ತಾವು ರಚಿಸಿದಂತಹ ಗ್ರಂಥಗಳನ್ನು ಬುದ್ಧಿಶಾಲಿಗಳಾದಂತಹ ಅಲ್ಲಿನ ವಿಪ್ರರಿಗೆ ಪಾಠವನ್ನು ಮಾಡಿದ್ರಂತೆ. ಅಧ್ಯಾಯ ಅಧ್ಯಾಪನ ಅಂದರೆ ಹೇಳ್ಕೊಡೋದು, ಅಧ್ಯಯನ ಅಂದರೆ ಮಾಡೋದು. ಅಧ್ಯಾಪಯಾಮಾಸ ಅಧ್ಯಾಪನವನ್ನು ಮಾಡಿದರು. ಯಾವುದನ್ನು? ಆ ಭಾಷ್ಯ ಮುಖ್ಯಾನ್, ಭಾಷ್ಯ ಮುಖ್ಯ ಅಂದರೆ ಭಾಷ್ಯವೇ ಮೊದಲಾದ ಗ್ರಂಥಗಳನ್ನು ಪಾಠ ಮಾಡಿದರು. ಗ್ರಂಥಾನ್ ನಿಜಾಂಸ್ತತ್ರ ಮನೀಷಿ ಮುಖ್ಯಾನ್, ಆ ಶಿಷ್ಯರು ಉಪದಿಷ್ಟವಾದ ಸಕಲ ವಿದ್ಯೆಗಳನ್ನೂ ಚೆನ್ನಾಗಿ ಗ್ರಹಣ ಮಾಡಿಕೊಳ್ಳೋದ್ರಲ್ಲಿ ಸಮರ್ಥರಾಗಿದ್ದರು. ಯಾವತ್ತೂ ದೊಡ್ಡ ವಿಷಯಗಳನ್ನು ಸುಲಭವಾಗಿ ಹೇಳುವಂತಹ ಸ್ವಭಾವ ಯಾರಿಗಿರುತ್ತೆ ಅಂದರೆ ಸಂಪ್ರದಾಯದ ಪ್ರಕಾರ ಯಾರು ಅಧ್ಯಯನವನ್ನು ಮಾಡಿರ್ತಾರೋ ಅವರಿಗಿರುತ್ತೆ. ನಮ್ಮ ಗುರುಗಳು ಎಂತಹ ಗಹನವಾದ ಒಂದು ವಿಷಯವೇ ಇರಲಿ, ಅದು ಅತ್ಯಂತ ಸುಲಭವಾಗಿ ನಮ್ಮ ಕೈಯಲ್ಲಿ ಒಂದು ಯಾವುದೋ ಒಂದು ಸಿಹಿ ಪದಾರ್ಥವನ್ನು ಇಟ್ಟು ಈ ಸಿಹಿ ಪದಾರ್ಥವನ್ನು ಮಾಡುವುದು ಎಷ್ಟು ಕಷ್ಟ ಅಂತ ಹೇಳದೆ, ಈ ಸಿಹಿ ಪದಾರ್ಥ ತಿನ್ನೋದಕ್ಕೆ ತುಂಬ ಸುಂದರ, ತಿಂದು ನೋಡು ಅಂತ ಹೇಳಿದ್ರೆ ನಮ್ಮ ಕೆಲಸ ಎಷ್ಟು ಸುಲಭ. ಹಾಗೆ ಅಂಗೈಯಲ್ಲಿ ಇಟ್ಟ ಸಿಹಿ ಪದಾರ್ಥದ ತರಹ ದೊಡ್ಡ ದೊಡ್ಡ ಬ್ರಹ್ಮ ಸಂಬಂಧವಾದ ಆತ್ಮ ಸಂಬಂಧವಾದ ವಿಷಯಗಳನ್ನು ನಮ್ಮ ಮನಸ್ಸಿನಲ್ಲಿ ಬೇರೂರುವಂತೆ ಸುಲಭವಾದ ಮಾರ್ಗದಲ್ಲಿ ಮಾಡ್ತಕ್ಕಂತಹದ್ದು ನಮ್ಮ ಮಹಾಸನ್ನಿಧಾನಗಳವರ ಮತ್ತು ಸನ್ನಿಧಾನಗಳವರ ದೊಡ್ಡದಾದಂತಹ ಒಂದು ಲೀಲೆ. ನಾವು ಒಮ್ಮೆ ಅದು ಅನೇಕ ಗ್ರಂಥ ಇದರಲ್ಲೂ ಯೂಟ್ಯೂಬ್ಗಳಲ್ಲೂ ಇದೆ, ವಿಶೇಷವಾಗಿ ಆ ಸಿಡಿಗಳು ಕೂಡ ಶ್ರೀಮಠದಲ್ಲಿ ಉಪಲಬ್ಧಿ ಇದೆ.
ಚೆನ್ನೈನಲ್ಲಿ ಒಮ್ಮೆ ಚಾತುರ್ಮಾಸ್ಯ ಮಾಡಿದಾಗ ಸುಧರ್ಮ ಅಂತ ಜಾಗದಲ್ಲಿ ಇದ್ದರು. ಆ ಸಂದರ್ಭದಲ್ಲಿ ಒಂದು ಸೀರೀಸ್ ಆಫ್ ಒಂದು ಸರಣಿಯ ಉಪನ್ಯಾಸಗಳನ್ನು ಜಗದ್ಗುರುಗಳು ಮಾಡಿದರು. ಆ ವೇದಾಂತೋಪನ್ಯಾಸದ ಶ್ರವಣವನ್ನು ನಾವು ಮಾಡ್ತಾ ಇದ್ದರೆ ಎಂತಹ ಗಹನವಾದಂತಹ ವಿಷಯವನ್ನು ನಮಗೆ ಅತ್ಯಂತ ಸುಲಭವಾಗಿ ಬಾಳೆಹಣ್ಣಿನ ಸಿಪ್ಪೆ ಬಿಡಿಸಿ ನಮಗೆ ಕೊಡೋಂತಹ ರೀತಿಯಲ್ಲಿ ಅಷ್ಟು ಸುಲಭವಾಗಿ ಬಿಡಿಸಿಕೊಟ್ಟಿರುವಂತಹದ್ದು ಇದೆ. ತಾವೆಲ್ಲರೂ ಅದನ್ನು ನೋಡ್ರಿ. ಹಾಗೆಯೇ ಆ ಏನಾದರೂ ಆ ನಿಮಗೆ ಆ ಸಿ ಡಿ ಸಿಕ್ತು ಅಂದರೆ ತಾವು ಮನೆಯಲ್ಲಿ ಹಾಕ್ಕೊಂಡು ಪುನಃ ಪುನಃ ಕೇಳಿ, ಎಂತಹ ಆನಂದ. ಒಂದೊಂದು ಉಪನ್ಯಾಸವೂ ಅಷ್ಟು ಚೆನ್ನಾಗಿರುತ್ತೆ. ಒಂದು ವಿಶೇಷತೆ ಏನು ಅಂತ ಹೇಳ್ತೀನಿ ಕೇಳಿ. ಅಕಸ್ಮಾತ್ ನಮ್ಮ ಗುರುಗಳು ತಮಿಳುನಾಡಿನ ಪ್ರವಾಸ ಮಾಡ್ತಾ ತಮಿಳು ಭಾಷೆಯಲ್ಲಿ ಮಾತಾಡಿದರೆ ಅಲ್ಲಿನ ಊರಿನ ಜನ ಏನು ಹೇಳ್ತಾರೆ ಗೊತ್ತಾ? ಓ, ಇವರು ತಮಿಳರೇ ಅಂತ ಅನ್ಸತ್ತೆ, ಇವ್ರ ಮಾತೃಭಾಷೆ ತಮಿಳು. ಇನ್ನು ಆಂಧ್ರಕ್ಕೆ ಹೋದರೆ ಆಂಧ್ರದಲ್ಲಿ ಆ ಆಂಧ್ರ ಭಾಷೆಯಾದ ತೆಲುಗು ಭಾಷೆಯಲ್ಲಿ ಉಪನ್ಯಾಸವನ್ನು ಮಾಡಿದರೆ, ಓ ಇವರು ನಮ್ಮ ತೆಲುಗುನವರು. ಕರ್ನಾಟಕದಲ್ಲಂತೂ ಕನ್ನಡದ ಭಾಷೆಯಲ್ಲಿ ಉಪನ್ಯಾಸವನ್ನು ಕೇಳಿದಂಥವರು ಆಹ್ ನಮ್ಮ ಹೆಮ್ಮೆಯ ಕನ್ನಡದವರು. ಇನ್ನು ಉತ್ತರ ಭಾರತ ಭಾರತಕ್ಕೆ ಹೋದರೆ ಹಿಂದಿನವರೆಲ್ಲ ಪೂಜ್ಯ ಸ್ವಾಮಿಗಳನ್ನು ಹಿಂದಿ ಮಾತಾಡುವಂತಹ ಸ್ವಾಮಿಗಳು ಅಂತ ಪರಿಗಣಿಸ್ತಾರೆ. ಇದು ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಶಾರದಾಮ್ಮನವರ ಸಾನ್ನಿಧ್ಯದ ಪ್ರಭಾವ ಇವತ್ತು ಅದಕ್ಕೆ ಬರ್ತಾ ಇದ್ದೀನಿ, ಅದಕ್ಕೆ ಇದೆಲ್ಲ ಮತ್ತನ್ನ ಹೇಳ್ತಾ ಇರೋದು. ಶಾರದಾಮ್ಮನವರು ಸಾಕ್ಷಾತ್ತಾಗಿ ಅಲ್ಲಿ ನೆಲೆಸಿರುವಂತಹದ್ದರಿಂದ ಅಲ್ಲಿ ಆಯ್ಕೆ ಮಾಡುವಂತಹದ್ದು ಗುರುಗಳನ್ನು ಯಾರು? ಶಾರದಾಮ್ಮನವರು. ಯಾಕೆ? ಆದಿಶಂಕರರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳುವುದಕ್ಕೆ. ಅದೇನು ಇವತ್ತದು ಬರುತ್ತೆ. ಹೀಗೆ ಶೃಂಗೇರಿಯಲ್ಲಿ ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರು ತಾವು ರಚಿಸಿದಂತಹ ಗ್ರಂಥಗಳನ್ನು ಬುದ್ಧಿಶಾಲಿಯಾದಂತಹ ವಿದ್ಯಾರ್ಥಿಗಳಿಗೆ, ಪಂಡಿತರಿಗೆ ಬೋಧನೆಯನ್ನು ಮಾಡ್ತಾ ಇದ್ದರು. ಶಿಷ್ಯರೂ ಕೂಡ ಉಪದಿಷ್ಟವಾದಂತಹ ವಿದ್ಯೆಯನ್ನು ತುಂಬ ಚೆನ್ನಾಗಿ ಗ್ರಹಣ ಮಾಡ್ತಾ ಇದ್ದರು. ಹಾಗೆಯೇ ಆ ಗ್ರಂಥಗಳೂ ಸಹ ಶ್ರವಣ ಮಾತ್ರದಿಂದಲೇ ಉತ್ತಮವಾದ ಆ ನಾಲ್ಕನೇ ಪುರುಷಾರ್ಥವನ್ನು ಕೊಡೋದಿಕ್ಕೆ ಸಾಧನೀಭೂತಗಳಾಗ್ತಾ ಇತ್ತು. ನಾಲ್ಕನೇ ಪುರುಷಾರ್ಥ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೋಕ್ಷವನ್ನು ಕೊಡ್ತಕ್ಕಂತಹ ವಿಷಯ ಯಾವುದು ಅಂದರೆ ಜ್ಞಾನ, ಜ್ಞಾನದಿಂದಲೇ ಮೋಕ್ಷ. ಅಂತಹ ಆತ್ಮಜ್ಞಾನವನ್ನು ಕೊಡ್ತಕ್ಕಂತಹ ಗ್ರಂಥಗಳು ಇವು ಆಗಿದ್ದವು. ಹಾಗಾಗಿಯೇ ಆಕರಣನ ಪ್ರಾಪ್ಯ ಮಹಾಪುಮಾರ್ಥಾನ್ ಆದಿಷ್ಟ ವಿದ್ಯಾಗ್ರಹಣೇ ಸಮರ್ಥಾನ್. ವಿದ್ಯಾಗ್ರಹಣೆ, ವಿದ್ಯೆಯನ್ನು ಎಳ್ಕೊಳ್ಳೋದ್ರಲ್ಲಿ ಸಮರ್ಥರಾದಂತಹವರಿಗೆ ಪಾಠವನ್ನು ಮಾಡಿದರು. ಮಂದಾಕ್ಷ ನಮ್ರಂ ಕಲಯನ್ನು ಶೇಷಂ ಪರಾಣುದತ್ ಪ್ರಾಣಿತ ಮಾಂಸ್ಯಶೇಷಂ ನಿರಸ್ತ ಜೀವೇಶ್ವರಯೋರ್ ವಿಶೇಷಂ ವ್ಯಾಚಷ್ಟ ವಾಚಸ್ಪತಿ ನಿರ್ವಿಶೇಷಂ. ಮಾತಿಗೆ ಅಧಿಪತಿಯಾದಂತಹ ದೇವತೆ ಯಾವುದು ಅಂದರೆ ಆದಿಶೇಷ. ಆದಿಶೇಷನಾದ ಪತಂಜಲಿಯನ್ನೂ ನಾಚಿಕೆ ಮಾಡಿ ಆತನನ್ನೂ ತಲೆ ತಗ್ಗಿಸುವಂತೆ ಮಾಡುವಂತಹ ಸಾಮರ್ಥ್ಯ ಆಚಾರ್ಯರಿಗೆ ಇತ್ತು. ಆದಿಶೇಷನು ಜಗದ್ಗುರು ಆದಿಶಂಕರರ ಮಾತನ್ನು ಕೇಳಿದ ಮೇಲೆ ನಮ್ಮ ಮಾತೆಲ್ಲ ಸಪ್ಪೆ ಅಂತ ಹೇಳಿ ತಲೆ ತಗ್ಗಿಸ್ಕೊಳ್ಳೋ ರೀತಿಯಲ್ಲಿ ಆದಿಶಂಕರರ ಆ ವಾಕ್ ಝರಿ ಇತ್ತು. ಅವರ ಮಾತು ಅಷ್ಟಧ್ಯ ಅತ್ಯದ್ಭುತವಾದದ್ದು, ಅಷ್ಟು ಚೆನ್ನಾಗಿರ್ತಿತ್ತು. ಮಂದಾಕ್ಷ ನಮ್ರಂ ಕಲಯನ್ನು ಶೇಷಂ ಪರಾಣುದತ್ ಪ್ರಾಣಿತ ಮಾಂಸ್ಯಶೇಷಂ ನಿರಸ್ತ ಜೀವೇಶ್ವರಯೋರ್ವಿಶೇಷಂ. ಸಮಸ್ತ ಜನರ ಅಜ್ಞಾನವನ್ನು ತೊಡೆದು ಹಾಕುವಂತಹ ವಿಶದವಾದ ಭಾಷ್ಯವನ್ನು ಅವರು ಬೋಧಿಸ್ತಾ ಇದ್ದರು. ಅಜ್ಞಾನವನ್ನು ತೊಲಗಿಸಿ ಜ್ಞಾನವನ್ನು ತಂದುಕೊಡ್ತಕ್ಕಂತಹ ಆ ಭಾಷ್ಯಗ್ರಂಥಗಳ ಮಾತುಗಳನ್ನು ಅವರು ಪಾಠ ಮಾಡ್ತಾ ಇದ್ದರು. ಅದು ಹೇಗಿತ್ತು ಅಂದರೆ, ಆದಿಶೇಷನೇ ತಿರುಗಿ ಪತಂಜಲಿಗಳಾಗಿ ಬಂದಾಗ ಆ ಪತಂಜಲಿಗಳೂ ಕೂಡ ತಲೆ ತಗ್ಗಿಸುವ ರೀತಿಯಲ್ಲಿ ಅವರ ವಾಗ್ವೈಭವವೂ ಇತ್ತು. ಮತ್ತು ನಿರಸ್ತ ಜೀವೇಶ್ವರಯೋರ್ವಿಶೇಷಂ ವ್ಯಾಚಷ್ಟ ವಾಚಸ್ಪತಿ ನಿರ್ವಿಶೇಷಂ. ವಾಚಸ್ಪತಿ ಅಂದರೆ ಬೃಹಸ್ಪತ್ಯಾಚಾರ್ಯರು. ಸಾಕ್ಷಾತ್ ಬೃಹಸ್ಪತಿಗೂ ಸದೃಶರಾದಂತಹ ರೀತಿಯಲ್ಲಿ ಜೀವ ಈಶ್ವರರಿಗೆ ಯಾವ ಭೇದವೂ ಇಲ್ಲ. ಜೀವೇಶ ಭೇದರಹಿತಾಯ ನಮಃ ಅಂತ ಹೇಳ್ತೀವಲ್ಲ, ಜೀವೇಶ ಭೇದರಹಿತ, ಜೀವ ಮತ್ತು ಈಶ ಇವರಿಗೆ ಯಾವ ಭೇದವೂ ಇಲ್ಲ. ಜೀವೇಶ್ವರ ಅಭೇದವನ್ನು ಬೋಧಿಸ್ತಕ್ಕಂತಹದ್ದರಲ್ಲಿ ಬೃಹಸ್ಪತಿಗಳಿಗೆ ಸಮಾನರಾಗಿದ್ದರು. ನಿರಸ್ತ ಜೀವೇಶ್ವರಯೋರ್ವಿಶೇಷಂ ವ್ಯಾಚಷ್ಟ ವಾಚಸ್ಪತಿ ನಿರ್ವಿಶೇಷಂ.
ಏನು ಮಾಡಿದ್ರಲ್ಲ ಆದಿಶಂಕರರು ಅಂದರೆ, ತೀರ್ಮಾನ ಮಾಡಿದರು, ನನ್ನ ಮೊದಲನೆಯ ಪೀಠವನ್ನು ಈ ಜಾಗದಲ್ಲಿಯೇ ನಾನು ಸ್ಥಾಪನೆ ಮಾಡ್ತೀನಿ. ಇಲ್ಲಿ ವಿದ್ಯೆಗೆ ಅಧಿಷ್ಠಾತ್ರಿಯಾದಂತಹ ಶಾರದೆಯನ್ನು ಸ್ಥಾಪನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ್ರು. ನಾವು ನೀವು ಸಂಕಲ್ಪವನ್ನು ಮಾಡಿಕೊಂಡ್ರೆ ಗುರುವನುಗ್ರಹ ಇದ್ದರೆ ಅದು ಈಡೇರುತ್ತೆ, ನಮ್ಮ ಪ್ರಾಪ್ತವಿದ್ದರೆ ಆಗತ್ತೆ, ಅದು ಬೇರೆ ವಿಷಯ. ಮಹಾತ್ಮರು ಸಂಕಲ್ಪ ಮಾಡಿಕೊಂಡ್ರೆ ಅಸಾಧ್ಯವಾದದ್ದು ಕೂಡ ಸಾಧ್ಯವಾಗತ್ತೆ. ಏನು ಮಾಡಿದರು ಅಂದರು, ಪ್ರಕಲ್ಪ್ಯ ತತ್ರೇಂದ್ರ ವಿಮಾನಕಲ್ಪಂ ಪ್ರಾಸಾದಮಾವಿಷ್ಕೃತ ಸರ್ವಶಿಲ್ಪಂ ಪ್ರವರ್ತಯಾಮಾಸ ಸದೇವತಾಯಾಃ ಪೂಜಾಂ ಅಜಾದ್ಯೈರಪಿ ಪೂಜಿತಾಯಾಃ. ಶಾರದಾಮ್ಮನವರನ್ನು ಪ್ರಾರ್ಥನೆ ಮಾಡಿದರು, ನೀನು ಇಲ್ಲಿ ನೆಲೆಸಬೇಕಮ್ಮ ಅಂತ. ಅದಕ್ಕೆ ಅಮ್ಮನವರಿಗೆ ಒಂದು ದೇವಾಲಯದ ಸ್ಥಾಪನೆಯನ್ನು ಮಾಡಿ ಶಾರದಾ ಪೀಠ ಅಂತ ಸ್ಥಾಪನೆ ಮಾಡಿದರು. ಅದು ಹೇಗೆ ಶುರು ಮಾಡಿದರು ಅಂದರು, ಇಂದ್ರನ ಯಾವ ಒಂದು ರಾಜಸಭೆ ಇದೆಯಲ್ವ ಅಥವಾ ಅಮರಾವತಿ ಇದೆಯಲ್ವ, ಅಂತಹ ಶೃಂಗೇರಿಯಲ್ಲಿ ಇಂದ್ರನ ಸ್ಯಾತ್ ಪ್ರಾಸಾದ ವೈಜಯಂತಹ ಜಯಂತಹ ಪಾಕಶಾಸನಿ ಅಮರಕೋಶ. ಆ ಇಂದ್ರನ ಪ್ರಾಸಾದ, ಇಂದ್ರನ ಮನೆ ಯಾವ ರೀತಿ ಇರುತ್ತೋ ಆ ರೀತಿಯಾದ ಒಂದು ದೇವಾಲಯವನ್ನು ಸ್ಥಾಪನೆ ಮಾಡಿದರು. ಇಂದ್ರಕಲ್ಪ, ಇಂದ್ರನ ಪ್ರಾಸಾದಕ್ಕೆ ಸದೃಶವಾದ ಪ್ರಕಲ್ಪ್ಯ ತತ್ರೇಂದ್ರ ವಿಮಾನಕಲ್ಪಂ ಪ್ರಾಸಾದಮಾವಿಷ್ಕೃತ ಸರ್ವಶಿಲ್ಪಂ. ಅನೇಕ ವಿಧವಾದ ಶಿಲ್ಪಕಲಾ ನೈಪುಣ್ಯಗಳಿಂದ ಕೂಡಿದ ಇಂದ್ರನ ಪ್ರಾಸಾದದ ತುಲ್ಯವಾದ ಸದೃಶವಾದ ಪ್ರವರ್ತಯಾಮಾಸ ಸದೇವತಾಯಾಃ ಪೂಜಾಮಜಾದ್ಯೈರಪಿ ಪೂಜಿತಾಯಾಃ. ಆ ಅಜ ಅಂದರೆ ಬ್ರಹ್ಮ, ಬ್ರಹ್ಮಾದಿ ದೇವತೆಗಳಿಂದಲೂ ಪೂಜೆಯನ್ನು ಸ್ವೀಕರಿಸ್ತಕ್ಕಂತಹ ಆ ಪರಾದೇವತೆಯಾದ ಶಾರದಾ ಪರಮೇಶ್ವರಿಯನ್ನು ಅಲ್ಲಿ ಸ್ಥಾಪನೆ ಮಾಡುವುದಕ್ಕೆ ಸಕಲ ವಿಧವಾದ ವ್ಯವಸ್ಥೆಯನ್ನು ಮಾಡಿದರು. ಪ್ರವರ್ತಯಾಮಾಸ ಸದೇವತಾಯಾಃ ಪೂಜಾಂ ಅಜಾದ್ಯೈರಪಿ ಪೂಜಿತಾಯಾಃ. ಬ್ರಹ್ಮಾದಿ ದೇವತೆಗಳಿಂದಲೂ ಪೂಜೆಯನ್ನು ಸ್ವೀಕರಿಸ್ತಕ್ಕಂತಹ ಶಾರದಾಮ್ಮನವರನ್ನು ಅಲ್ಲಿ ಸ್ಥಾಪನೆ ಮಾಡಿದರು.
ಅಮ್ಮನವರನ್ನು ಸ್ಥಾಪನೆ ಮಾಡಿದರ ಮೇಲೆ ನೀನು ಇಲ್ಲಿ ಯಾವಾಗಲೂ ಇರಬೇಕು. ತುಂಬ ಜನ ಏನೇನೋ ಕಟ್ಟು ಕಥೆಗಳನ್ನು ಹೇಳ್ತಿರ್ತಾರೆ. ನವರಾತ್ರಿಯಲ್ಲಿ ಶೃಂಗೇರಿಯಲ್ಲಿ ಇರ್ತಾಳೆ, ಬೇರೆ ಸಂದರ್ಭದಲ್ಲಿ ಇನ್ನೆಲ್ಲೋ ಇರ್ತಾಳೆ. ಅದೆಲ್ಲವೂ ನನಗೆ ನಿಮಗೆ ಇರ್ತಕ್ಕಂತಹ ಒಂದು ತೊಂದರೆಗಳು. ನಾನು ಇಲ್ಲಿದ್ದರೆ ಅಲ್ಲಿರೋಕ್ಕಾಗಲ್ಲ, ಅಲ್ಲಿದ್ದರೆ ಇಲ್ಲಿರೋಕ್ಕಾಗಲ್ಲ ಅಂತ ಆದಿಶಂಕರರು ಸ್ಪಷ್ಟವಾಗಿ ಈ ಗ್ರಂಥದಲ್ಲಿ ಹೇಳಿದ್ದಾರೆ. ಆದಿಶಂಕರರು ಶೃಂಗೇರಿಯಲ್ಲಿಯೇ ನೀನು ಇಲ್ಲಿ ನೆಲೆಸಿದ್ದು, ಇದರ ಮುಖಾಂತರವಾಗಿ ನೀನೆಲ್ಲ ಕಡೆ ಸಂಚಾರ ಮಾಡಬೇಡ, ನೀ ಶೃಂಗೇರಿಯಲ್ಲಿರು, ನಿನ್ನ ಪ್ರತಿನಿಧಿಗಳು ಯಾರು? ಜಗದ್ಗುರುಗಳು, ಅವರು ಸಂಚಾರವನ್ನು ಮಾಡ್ತಾರೆ. ಆ ಸಂಚಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ಕಡೆ ವಿದ್ಯೆಯನ್ನು ಪ್ರಚಾರ ಪ್ರಸಾರ ಮಾಡ್ತಾರೆ, ಅಜ್ಞಾನಿಗಳನ್ನು ಜ್ಞಾನಿಗಳನ್ನಾಗಿ ಮಾಡ್ತಾರೆ. ಅವರ ಕೆಲಸವಾಗಿರುತ್ತೆ ಅದು. ನೀನೂ ಕೂಡ ಸಾಕ್ಷಾತ್ ಗುರುಮೂರ್ತಿಯಾಗಿದ್ದೀಯ. ಲಲಿತಾ ಸಹಸ್ರನಾಮದಲ್ಲಿ ಅಮ್ಮನವರಿಗೆ ಒಂದು ನಾಮ ಗುರುಮೂರ್ತಯೇ ನಮಃ, ಗುರುಮೂರ್ತಿ ಅಂತ ಅಮ್ಮನವರಿಗೆ ಹೆಸರು. ಅಂತಹ ಗುರುಮೂರ್ತಿಯನ್ನು ನಾವು ಎಲ್ಲಿ ನೋಡ್ತೀವಿ ಅಂದರೆ ನಮ್ಮ ಗುರುವರ್ಯದಲ್ಲಿ ನೋಡ್ತೀವಿ. ಆ ಗುರುವರ್ಯರೇ ಅಮ್ಮನವರ ರೂಪದಲ್ಲಿ ಸಂಚಾರ ಮಾಡಿ ಎಲ್ಲ ಕಡೆಯಲ್ಲಿಯೂ ವಿದ್ಯೆಯನ್ನು ಹರಡಿ ಜ್ಞಾನವನ್ನು ಕೊಟ್ಟು ಅಜ್ಞಾನವನ್ನು ಕಳಿಸ್ತಾರಂತೆ. ಆಯಿತು, ನಾನು ಇವತ್ತಿಂದ ಇಲ್ಲಿ ಇದ್ದೀನಿ ಅಂತ ಅಮ್ಮನವರು ಆದಿಶಂಕರರಿಗೆ ಸತ್ಯ ಪ್ರತಿಜ್ಞೆಯನ್ನು ಮಾಡಿದ್ಲಂತೆ. ಯಾ ಶಾರದಾಂಬೇತ್ಯಭಿಧಾಂ ವಹಂತಿ, ಶಾರದಾಂಬಾ ಇತಿ ಅಭಿಧಾಂ ವಹಂತಿ. ಯಾರು ಶಾರದಾಂಬಾ ಅನ್ನುವ ಹೆಸರನ್ನು ಇಟ್ಕೊಂಡ್ರು, ಕೃತಾಂ ಪ್ರತಿಜ್ಞಾಂ ಪರಿಪಾಲಯಂತಿ. ಆದಿಶಂಕರರಿಗೆ ಒಂದು ಸತ್ಯ ಮಾಡಿಕೊಟ್ಟಿದ್ದಾಳಮ್ಮನವರು, ನಾನು ಇಲ್ಲಿರ್ತೀನಿ, ಈ ಜಾಗದಲ್ಲಿ ನಾನು ಪರಿಪೂರ್ಣವಾದಂತಹ ರೀತಿಯಲ್ಲಿ ಸಾನ್ನಿಧ್ಯವನ್ನು ವಹಿಸ್ತೀನಿ. ಆಗ ನೀವು ಕೇಳ್ಬೋದು, ಇನ್ನು ಬೇರೆ ಕಡೆ ಶಾರದಾಂಬನವ್ರ ದೇವಸ್ಥಾನ ಮಾಡಿದರೆ ಅಲ್ಲಿ ಶಾರದಾಂಬನವ್ರು ಇರಲ್ವಾ ಅಂತ. ಗುರುಗಳು ಹೇಳಿದರೆ ಇರ್ತಾಳೆ. ಯಾಕೆ? ಗುರುಗಳಿಗೆ ಸತ್ಯವನ್ನು ಮಾಡಿಕೊಟ್ಟಿದ್ದಾಳೆ. ಅನೇಕ ಕಡೆಗಳಲ್ಲಿ ಶಾರದಾ ಪ್ರತಿಷ್ಠೆಯನ್ನು ಗುರುಗಳು ಮಾಡಿದ್ದಾರೆ, ಅಲ್ಲಿರುವ ಸಾನ್ನಿಧ್ಯವನ್ನು ಹಂಚಿಕೊಟ್ಟಿದ್ದಾರೆ. ನಾವೆಲ್ಲರೂ ಎಲ್ಲಿ ಶಾರದಾಂಬನವರನ್ನು ನೋಡಿದ್ರು, ಎಲ್ಲಿ ದೇವತಾ ಮೂರ್ತಿಗಳನ್ನು ನೋಡಿದ್ರು, ಗುರುಗಳು ಪ್ರತಿಷ್ಠಾಪನೆ ಮಾಡಿದಂತಹ ಮೂರ್ತಿಗಳು ಅಥವಾ ಸಾನ್ನಿಧ್ಯ ಅಂದರೆ ಅಲ್ಲಿ ಪರಿಪೂರ್ಣವಾದ ಅನುಗ್ರಹ ಇರುತ್ತೆ ಅಂತ ಭಾವಿಸಬೇಕು. ಯಾಕೆ? ನಮ್ಮ ಗುರುವರಿಯರು ಆ ರೀತಿಯಾದಂತಹವರು. ಕೃತಾಂ ಪ್ರತಿಜ್ಞಾಂ ಪರಿಪಾಲಯಂತಿ ಅಥವಾ ಪ್ರತಿಪಾಲಯಂತಿ. ಅದ್ಯಾಪಿ ಶೃಂಗೇರಿ ಪುರೇ ವಸಂತಿ.
ಇವತ್ತು ಶೃಂಗೇರಿಯಲ್ಲಿ ವಾಸ ಮಾಡ್ತಾ ಇದ್ದಾಳೆ. ಪ್ರದ್ಯೋತತೆ ಭೀಷ್ಟವರಾನ್ ದಿಶಂತಿ, ಭಕ್ತರಿಗೆ ಅಭೀಷ್ಟವರಗಳನ್ನು ಅನುಗ್ರಹಿಸ್ತಾ ವಿರಾಜಮಾನಲಾಗಿದ್ದಾಳೆ. ಎಲ್ಲರಿಗೂ ಕೇಳದಂತಹ ವರ ಆ ಶಾರದಾಮ್ಮನವರ ದರ್ಶನವನ್ನು ಪಡೆದರೆ ಸಾಕು, ಎಂತಹ ಪ್ರಭೆ. ಅದಕ್ಕೆ ನಾನು ಹೇಳಿದ್ದು, ಅಮ್ಮನವರು ಶಂಕರರಿಗೆ ಸತ್ಯವನ್ನು ಮಾಡಿದ್ದರಿಂದ ಶಂಕರರು ಅಲ್ಲಿ ಗುರುಗಳನ್ನು ಆಯ್ಕೆ ಮಾಡ್ತಾರೋ ಇಲ್ವೋ, ಅಥವಾ ಹಿಂದಿನ ಪೀಠಾಧೀಶರು ಮುಂದಿನ ಅಧಿಪತಿಗಳನ್ನು ಆಯ್ಕೆ ಮಾಡ್ತಾರೋ ಇಲ್ವೋ ಅದು ನಮಗೆ ತಿಳಿಯದು. ಆದರೆ ಆಯ್ಕೆ ಮಾಡುವಂತಹದ್ದು ಶಾರದಾ ಪರಮೇಶ್ವರಿ. ಇಂತಹವರು ಮುಂದೆ ಈ ಪೀಠದಲ್ಲಿ ಗುರುಗಳಾಗಿ ಇರ್ತಾರೆ. ಯಾರ್ದು ತೀರ್ಮಾನ? ಶಾರದಾಮ್ಮನವ್ರ ತೀರ್ಮಾನ. ಯಾಕೆ? ಅಮ್ಮನವರು ಪ್ರತಿಜ್ಞೆ ಮಾಡಿದ್ದಾಳೆ, ನಾನು ಇಲ್ಲಿರ್ತೀನಿ. ಎಲ್ಲಿರ್ತೀನಿ? ಶಂಕರರು ಇದ್ದಲ್ಲಿ ಇರ್ತೀನಿ ಅಂತ ಹೇಳಿದ್ದಾರೆ. ಯಾರು ಶಂಕರರು? ನಮ್ಮ ಗುರುಗಳು. ಅಂತಹ ಎಲ್ಲ ವಿಧವಾದ ವಿದ್ಯೆಗಳಲ್ಲಿಯೂ ತಲಸ್ಪರ್ಶಿಯಾದ ಸರ್ವಜ್ಞಮೂರ್ತಿಯಾದಂತಹ ಗುರುವೇ ಈ ಪೀಠದಲ್ಲಿ ಕೂರಕ್ಕೆ ಸಾಧ್ಯ. ಹಾಗಾಗಿಯೇ ಅಂತಹ ಗುರುಗಳನ್ನು ನಾವು ಹೊಂದಿದ್ದೇವೆ. ಅವರಿಂದ ಶಾರದಾಮ್ಮನವರು ನೆಲೆಸಿದ್ದಾಳೆ. ಆ ಶಾರದಾ ಪರಮೇಶ್ವರಿಯು ಬಂದಂತಹ ಎಲ್ಲರಿಗೂ ಯಾವ ವರಗಳನ್ನು ಕೇಳ್ತಾರೋ ಅಂತಹ ವರಗಳನ್ನು ಕೊಡ್ತಾ ಇದ್ದಾಳೆ. ಸಕಲ ಜನರನ್ನು ಅನುಗ್ರಹಿಸ್ತಾ ಇದ್ದಾಳೆ. ಅಂತಹ ಪುಣ್ಯಭೂಮಿಯಾದ ಶೃಂಗೇರಿಗೆ ನಾವೆಲ್ಲರೂ ತಪ್ಪದೆ ಹೋಗಿ ವರ್ಷಕ್ಕೊಮ್ಮೆಯಾದರೂ, ನಾನು ಪ್ರ ಪುನಃ ಪುನಃ ಹೇಳ್ತೀನಿ, ನನಗೆ ಯಾವ ಸಂಕೋಚವೂ ಇಲ್ಲ, ಗುರುಗಳ ದರ್ಶನವನ್ನು ಮಾಡಬೇಕು. ಗುರುಗಳ ದರ್ಶನಕ್ಕೆ ಹೋದಾಗ ನಮ್ಮ ಮಾತು ಮೌನದಲ್ಲಿರಬೇಕು, ಗುರುಗಳು ಮಾತಾಡಬೇಕು, ಗುರುಗಳು ನಮಗೆ ಉಪದೇಶವನ್ನು ಕೊಡಬೇಕು, ಅದನ್ನು ಶ್ರವಣ ಮಾಡಬೇಕು, ಅದರಂತೆ ಜೀವನವನ್ನು ನಡೆಸಬೇಕು. ಅದಷ್ಟೇ ನಮಗೆ ಗೊತ್ತಿರಬೇಕು. ಆಗ ಸನ್ಮಾರ್ಗದಲ್ಲಿ ಹೋಗ್ತೀವಿ. ಪ್ರತಿಯೊಬ್ಬರೂ ಈ ರೀತಿಯಾದ ದೃಢವಾದ ಸಂಕಲ್ಪವನ್ನು ಹೊಂದಿದರೆ ಯಾಕೆ ತಾನೇ ನಮಗೆ ಅಧರ್ಮವನ್ನು ಮೆಟ್ಟಿ ಧರ್ಮ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ಹೇಳಿ? ಹಾಗಾಗಿಯೇ ಬಂಧುಗಳೇ, ಗುರುಗಳನ್ನು ಆಶ್ರಯ ಮಾಡಬೇಕು. ಗುರುಗಳನ್ನು ಆಶ್ರಯಿಸಿದರೆ ಹರಿ ಸಿಗ್ತಾನೆ ನಮಗೆ. ಮತ್ತು ದೇವರಿಗೇ ಕೋಪ ಬಂದರೂ ಕೂಡ ಗುರುಗಳು ನಮ್ಮನ್ನು ರಕ್ಷಿಸ್ತಾರೆ. ಹಾಗಾಗಿಯೇ ಗುರು ಪರಂಪರೆಯನ್ನು ನೆನೆಯುತ್ತಾ ಆ ಗುರುಗಳನ್ನೆಲ್ಲರನ್ನ ನಾವು ಈ ಸಂದರ್ಭದಲ್ಲಿ ನಮಿಸುತ್ತಾ ಆ ಒಂದು ಗುರು ಪರಂಪರೆಯು ಮಾಡಿದಂತಹ ಮಹದುಪಕಾರವನ್ನು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮನಸ್ಸಿನಲ್ಲಿ ತಂದುಕೊಳ್ತಾ ಗುರುಗಳ ಆಜ್ಞೆಯನ್ನು ಪರಿಪಾಲನೆಯನ್ನು ಮಾಡ್ತಾ ನಮ್ಮ ಜೀವನವನ್ನು ಸಾರ್ಥಕಗೊಳಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಪರಿಸಮಾಪ್ತಿ ಮಾಡುವ ಮುನ್ನ ಈ ತೊದಲು ಮಾತುಗಳನ್ನು ಗುರುಗಳ ಮತ್ತು ಶಾರದಾ ಪರಮೇಶ್ವರಿಯ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
Namami Shankaram Gurum.